ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. 2024ರಲ್ಲಿ ಬಂದಿರುವಂಥ ಈ ಅಮಾವಾಸ್ಯೆ ನಮಗೆ ಇದು ವರ್ಷದ ಮೊದಲ ಅಮಾವಾಸ್ಯೆ. ಈ ಅಮಾವಾಸ್ಯೆನ ನಾವು ಎಳ್ಳ ಅಮಾವಾಸ್ಯೆ ಅಥವಾ ಪೌಷ್ಯ ಅಮಾವಾಸ್ಯೆ ಅಂತ ಕರಿತೀರಿ. ಈ ಅಮಾವಾಸ್ಯೆ ಎಷ್ಟು ಗಂಟೆಗೆ ಶುರು ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಹಾಗೆಯೇ ನಾವು ಅಮಾವಾಸ್ಯೆಯ ದಿನ ರಾತ್ರಿ ಮಲಗೋ ಸಮಯದಲ್ಲಿ ತಲೆದಿಂಬಿನ ಕೆಳಗಡೆ ಈ ಮೂರು ವಸ್ತುವನ್ನು ಇಟ್ಟು ಮಲಗಿದ್ರೆ ಸಾಕು, ನಮಗೆ ಎಂತಹ ಕಷ್ಟ ಇದ್ದರೂ ಅದು ಬಗೆಹರಿದು ನಾವು ವರ್ಷದಲ್ಲಿ ಅಂದರೆ 2024ರ ವರ್ಷದಲ್ಲಿ ನಾವು ಪೂರ್ತಿ ಧನವಂತರಾಗ್ತೀರಾ, ನಾವು ಕೋಟ್ಯಾಧಿಪತಿಗಳಾಗ್ತೀರಿ ಅಂತಲೇ ಹೇಳ್ಬೋದು. ಎಂತಹ ಕಷ್ಟ ಇದ್ದರೂ ಬಗೆಹರಿಯುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಬೇಡಿ ಅಮಾವಾಸ್ಯೆಯ ದಿನ ರಾತ್ರಿ ತಲೆದಿಂಬಿನ ಕೆಳಗಡೆ ಈ ಒಂದು ವಸ್ತುವನ್ನು ಇಟ್ಕೊಳ್ಳೋದು. ಹಾಗೆಯೇ ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಅಮಾವಾಸ್ಯೆಯ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅಂದರೆ ಜನವರಿ 10ನೇ ತಾರೀಕು ಬುಧವಾರ ರಾತ್ರಿ 8:10 ನಮಗೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆಯೇ ಅಮಾವಾಸ್ಯೆಯ ತಿಥಿ ಮುಕ್ತಾಯ ಆಗೋದು ಗುರುವಾರ 11ನೇ ತಾರೀಕು ಸಂಜೆ 5:26 ಮುಕ್ತಾಯ ಆಗುತ್ತೆ. ಹಾಗಾಗಿ ನಮಗೆ ರಾತ್ರಿ ಪೂರ್ತಿ ಸಿಗೋದು ಬುಧವಾರ ರಾತ್ರಿ ಸ್ನೇಹಿತರೆ. ಯಾಕೆ ಅಂತಂದರೆ 8:10 ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗೋದು, ಸಾಯಂಕಾಲ 5:26 ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನಮಗೆ ಬುಧವಾರ ರಾತ್ರಿ ನಮಗೆ ಅಮಾವಾಸ್ಯೆ ತಿಥಿ ಪೂರ್ತಿಯಾಗಿರುತ್ತೆ. ಹಾಗಾಗಿ ನೀವು 8:10 ನಂತರ ಅಂದರೆ ನಾವೇನು 8:10 ಮಲಗಲ್ಲ, ಒಂದು 10 ಗಂಟೆ ನಂತರನೇ ಎಲ್ಲರೂ ಮಲಗೋದು. ಹಾಗಾಗಿ ಮಲಗೋ ಸಮಯದಲ್ಲಿ ನೀವು ಯಾವ ವಸ್ತುವನ್ನು ಇಟ್ಕೊಬೇಕು ತಲೆದಿಂಬಿನ ಕೆಳಗಡೆ ಅಂತ ತಿಳಿಸ್ಕೊಡ್ತೀನಿ. ಒಂದು ಪ್ಲೈನ್ ಶೀಟ್ ತೊಗೊಳ್ಳಿ. ಪ್ಲೈನ್ ಶೀಟ್ ತೊಗೊಂಡು ಅದರಲ್ಲಿ ನೀವು 5 ಲವಂಗವನ್ನು ಹಾಕಬೇಕಾಗತ್ತೆ, ಹಾಗೆಯೇ 5 ಕರ್ಪೂರವನ್ನು ಹಾಕಬೇಕಾಗತ್ತೆ. ಇದಕ್ಕೇನು ಪಚ್ಚ ಕರ್ಪೂರ ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ದೇವ್ರ ಮನೇಲಿ ಇರೋವಂಥ ಮಾಮೂಲಿ ಕರ್ಪೂರವನ್ನು 5 ಕರ್ಪೂರ, 5 ಬಿಲ್ಲೆ ಕರ್ಪೂರವನ್ನು ಆ ಪೇಪರ್ ಮೇಲೆ ಹಾಕಿ, ಮತ್ತು ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ಈ ಮೂರನ್ನು ನೀವು ಆ ಪೇಪರಲ್ಲಿ ಇಟ್ಟು ಅದನ್ನು ಪಟ್ಟಣ ಥರ ಕಟ್ಟಿ ನೀವು ಆ ಪಟ್ಟಣವನ್ನು ಕೈಯಲ್ಲಿ ಇಟ್ಕೊಂಡು ನಿಮ್ಗೆ ಏನೇನು ಕಷ್ಟ ಇದೆ ಎಲ್ಲವನ್ನು ನೀವು ಆ ಪಟ್ಟಣ ಕೈಯಲ್ಲಿ ಇಟ್ಕೊಂಡು ಹೇಳಬೇಕಾಗತ್ತೆ. ಹೇಳಿ ನೀವು ಅದನ್ನು ತಲೆದಿಂಬಿನ ಕೆಳಗಡೆ ಇಡಬೇಕಾಗತ್ತೆ. ನೀವು ಕೈಯಲ್ಲಿ ಹಿಡ್ಕೊಂಡು ನನಗೆ ಮನೇಲಿ ಆರ್ಥಿಕ ಸಂಕಷ್ಟ ಇದೆ, ಕೆಲವರಿಗೆ ಆರೋಗ್ಯದಲ್ಲಿ ತುಂಬಾ ಸಮಸ್ಯೆಗಳಾಗಿರುತ್ತೆ, ತಿಂಗಳಿಗೆ ಏನಿಲ್ಲ ಅನ್ನೋ ಒಂದು 5-6 ಸರಿ ಆಸ್ಪತ್ರೆಗೆ ಹೋಗಿ ಬಂದು ಮಾಡ್ತಾ ಇರ್ತಾರೆ, ಅಷ್ಟೊಂದು ಆರೋಗ್ಯ ಸಮಸ್ಯೆ ಇರುತ್ತೆ. ಇನ್ನು ಕೆಲವರಿಗೆ ಅಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಈ ಕೆಲಸ ಬಿಡೋದು, ಇನ್ನೊಂದು ಕೆಲಸಕ್ಕೆ ಸೇರ್ಕೊಳ್ಳೋದು, ಇನ್ನೊಂದು ಕೆಲಸ ಬಿಡೋದು, ಮತ್ತೊಂದು ಕೆಲಸಕ್ಕೆ ಸೇರೋದು, ಅಥವಾ ಕೆಲಸದ ಜಾಗದಲ್ಲಿ ತುಂಬಾ ಅವ್ರಿಗೆ ಕಿರುಕುಳ ಕೊಡೋದಾಗಲಿ, ಅಥವಾ ಅವ್ರಿಗೆ ಯಾವುದೇ ರೀತಿಯ ಪ್ರಮೋಷನ್ ಕೊಡದೇ ಇರೋದಾಗಲಿ, ಈ ರೀತಿಯಾಗಿ ಕೂಡ ನಡೀತಾ ಇರುತ್ತೆ. ಯಾರಿಗೋ ದುಡ್ಡು ಕೊಟ್ಟಿರ್ತೀರ, ಏನೇ ಅಂದರೂ ಅವರು ವಾಪಸ್ ಕೊಡ್ತಾ ಇರಲ್ಲ, ಕೇಳ್ದಲ್ಲೆಲ್ಲ ಇಲ್ಲ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ, ವಾಪಸ್ಸೇ ಕೊಡ್ತಾ ಇರಲ್ಲ. ಈ ರೀತಿಯಾಗಿ ಕೂಡ ಆಗ್ತಾ ಇರುತ್ತೆ. ಇದಕ್ಕೆಲ್ಲದಕ್ಕೂ ಪರಿಹಾರ ಅಂತಂದರೆ ನೀವು ಒಂದು ಪೇಪರನ್ನು ತಗೊಂಡು ಅದರಲ್ಲಿ ಕಲ್ಲುಪ್ಪು ಮತ್ತು ಹಾಗೆಯೇ 5 ಲವಂಗ, 5 ಕರ್ಪೂರವನ್ನು ಇಟ್ಟು ನೀವು ಪಟ್ಟಣ ಕಟ್ಟಿ ನೀವು ಆ ಪಟ್ಟಣವನ್ನು ಕೈಯಲ್ಲಿ ಹಿಡ್ಕೊಂಡು ನಿಮ್ಗೆ ಏನು ಕಷ್ಟ ಇದೆ ಅದನ್ನೆಲ್ಲ ಹೇಳ್ಕೊಂಡು ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಬುಧವಾರ ರಾತ್ರಿ ಪೂರ್ತಿ ತಲೆದಿಂಬಿನ ಕೆಳಗಡೆ ಈ ಒಂದು ಪಾಕೆಟ್ ಇರುತ್ತೆ. ನಂತರ ಬೆಳಗ್ಗೆ ಎದ್ದು ನೀವು ಅವತ್ತು ಕೂಡ ಗುರುವಾರನೂ ಕೂಡ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಅಮಾವಾಸ್ಯೆ ಇರೋದ್ರಿಂದ ಇನ್ನಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು. ಗುರುವಾರ ಬೆಳಗ್ಗೆ 10 ಗಂಟೆ ಒಳಗಡೆ ನೀವು ಆ ತಲೆದಿಂಬಿನ ಕೆಳಗಡೆ ಏನು ಆ ಪಾಕೆಟ್ ಇಟ್ಟಿರ್ತೀರಲ್ಲ ಅದನ್ನು ತಗೊಂಡು ಅದ್ರ ಜೊತೆ ಒಂದು ಮ್ಯಾಚ್ ಬಾಕ್ಸ್ ತೊಗೊಂಡು ನೀವು ಯಾರು ಅಂದರೆ ಸ್ವಲ್ಪ ದೂರ ಹೋಗಿ, ಮನೆಯಿಂದ ದೂರ ಹೋಗಿ ನಿರ್ಜಲ ಪ್ರದೇಶ ಇರುತ್ತೆ ಅಥವಾ ಒಂದು ದೊಡ್ಡ ಮರ ಏನಾದರೂ ಇರುತ್ತಲ್ಲ ಅದ್ರ ಕೆಳಗಡೆ ನೀವು ಅದನ್ನು ಸುಡಬೇಕಾಗತ್ತೆ. ಈ ರೀತಿಯಾಗಿ ಸುಡೋದ್ರಿಂದ ನಿಮಗೆ ಏನು ಕಷ್ಟ ಆಗಲಿತ್ತೋ ಅದೆಲ್ಲ ಕಳೆಯುತ್ತೆ ಸ್ನೇಹಿತರೆ. ನೀವು ಇದನ್ನು ಯಾವಾಗ ಮಾಡಬೇಕು ಅಂತಂದರೆ ಬುಧವಾರ ರಾತ್ರಿ ನೀವು ತಲೆದಿಂಬಿನ ಕೆಳಗಡೆ ಇಡಬೇಕು. ಗುರುವಾರ ಬೆಳಗ್ಗೆ 10 ಗಂಟೆ ಒಳಗಡೆ ಈ ರೀತಿಯಾಗಿ ಸುಡಬೇಕಾಗತ್ತೆ. ಈ ರೀತಿಯಾಗಿ ಸುಟ್ಟು ನೋಡಿ. ಇದನ್ನು ಎಷ್ಟು ಸಾರಿ ಮಾಡಬೇಕು ಅಂದರೆ ಒಂದು ಸಾರಿ ಮಾಡಿದ್ರೆ ಸಾಕು ಸ್ನೇಹಿತರೆ. ಈಗ ನೀವು ಬುಧವಾರ ರಾತ್ರಿ ನೀವು ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ಗುರುವಾರ ರಾತ್ರಿ ಕೂಡ ಮಾಡ್ಬೋದು. ಹಾಗಾಗಿ ಈ 2 ದಿನದಲ್ಲಿ ಯಾವತ್ತಾದರೂ ಮಾಡಿ, ಬುಧವಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ಎಷ್ಟು ಸರಿ ಮಾಡಬೇಕು ಅಂದರೆ ಒಂದು ಸರಿ ಮಾಡಿದ್ರೆ ಸಾಕು, ನೀವು ಪದೇ ಪದೇ ಮಾಡಬೇಕು ಅಂತ ಏನಿಲ್ಲ. ಈ ಅಮಾವಾಸ್ಯೆಯ ದಿನ ನೀವು ಒಂದು ಸಾರಿ ಮಾಡಿ, ಅಕಸ್ಮಾತ್ ಈ ಅಮಾವಾಸ್ಯೆ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಹೊರಗಡೆ ಇದ್ದೀನಿ, ಅಮಾವಾಸ್ಯೆ ನನಗೆ ಮಾಡೋಕ್ಕಾಗಲಿಲ್ಲ, ಮನೆಯಿಂದ ದೂರ ಇದ್ದೀನಿ ಅನ್ನೋರು ನೆಕ್ಸ್ಟ್ ಅಮಾವಾಸ್ಯೆ ಕೂಡ ಮಾಡ್ಕೊಬೋದು. ನಿಮ್ಗೆ ಯಾವ ಅಮಾವಾಸ್ಯೆ ಆಗುತ್ತೋ ಅಮಾವಾಸ್ಯೆ ದಿನವೇ ಮಾಡಬೇಕು, ಬೇರೆ ದಿನ ಮಾಡೋ ಹಾಗಿಲ್ಲ. ಒಂದು ಅಮಾವಾಸ್ಯೆ ಮಾಡಿಕೊಂಡ್ರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಅಮಾವಾಸ್ಯೆ ದಿನ ಈ ರೀತಿಯಾಗಿ ಮಾಡ್ಕೊಳ್ಳಿ. ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ವಾರಾಹಿ ದೇವಿ 2024ರಲ್ಲಿ ವರ್ಷ ಪೂರ್ತಿ ಎಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿ ಜೀವನವನ್ನು ಕೊಡಲಿ ಅಂತ. Thank you.